ಮಕ್ಕಳ ಹಕ್ಕುಗಳ ರಕ್ಷಣೆಗೆ ತೆರೆದ ಮನೆ ಆಸರೆ: ಪಿಎಸ್ಐ ಅಭಿಷೇಕ್. ಕೊರಟಗೆರೆ ತಾಲೂಕಿನ ಕೋಳಾಲ ಹೋಬಳಿಯಲ್ಲಿ ಜನಸ್ನೇಹಿಯಾಗಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿರುವ ಪೊಲೀಸ್ ಇಲಾಖೆ ಮಕ್ಕಳಿಗೂ ಆಪ್ತವೆನಿಸುವ ನಿಟ್ಟಿನಲ್ಲಿ ತೆರೆದ ಮನೆ ಎಂಬ ಕಾರ್ಯಕ್ರಮವನ್ನು ಪೊಲೀಸ್ ಠಾಣೆಯಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಜಾಗೃತಿ ಕಾರ್ಯಕ್ರಮದಡಿ ಪೊಲೀಸ್ ಠಾಣೆ ಮತ್ತು ಪೊಲೀಸ್ ವ್ಯವಸ್ಥೆಯ ಬಗ್ಗೆ ಬುಧವಾರ ಅರಿವು ಮೂಡಿಸಲಾಯಿತು. ಸಬ್ ಇನ್ಸ್ಪೆಕ್ಟರ್ ಅಭಿಷೇಕ್ ಶಾಲಾ ಮಕ್ಕಳೊಂದಿಗೆ ವಿಷಯ ವಿನಿಮಯ ಮಾಡಿಕೊಂಡರು. ಪೊಲೀಸ್ ಎಂದರೆ ಭಯಬೇಡ, ಸಾರ್ವಜನಿಕರ ಸಹಾಯದಿಂದ ಕಾನೂನು ರಚನೆ ಮಾಡಲು ಸಾಧ್ಯ. ಇದರಲ್ಲಿ ಮಕ್ಕಳು ಹೊರತಾಗಿಲ್ಲ. ಅನವಶ್ಯಕವಾಗಿ ಪೊಲೀಸರ ಮೇಲೆ ತಪ್ಪು ಕಲ್ಪನೆ ಮನೋಭಾವ ಬೆಳೆಸಿಕೊಳ್ಳಬೇಡಿ. ಸಾಮಾನ್ಯವಾಗಿ ಮಕ್ಕಳಲ್ಲಿ ಪೊಲೀಸ್ ಎಂದರೆ ಭಯವಿರುತ್ತದೆ. ಇಂತಹ ಭಯ ಹೋಗಲಾಡಿಸಿ ಮಕ್ಕಳ ಹಕ್ಕುಗಳಿಗೆ ಚ್ಯುತಿ ಬಂದಾಗ ಅಥವಾ ರಕ್ಷಣೆ ಅವಶ್ಯಕತೆ ಇದ್ದಾಗ ಪೊಲೀಸರ ಸಹಾಯ ಪಡೆಯಲು ಮಕ್ಕಳ ಸ್ನೇಹಿಯಾಗಿ ಕರ್ತವ್ಯ ನಿರ್ವಹಿಸಲು ಇಲಾಖೆ ಎಂದು ಹೇಳುವುದರ ಮೂಲಕ ಮಕ್ಕಳು ಸಂಚಾರ ನಿಯಮಗಳನ್ನು ಪಾಲನೆಯನ್ನು ಮಾಡುವುದೇಗೆ, ಅವುಗಳ ಉಲ್ಲಂಘನೆಯಿಂದ ಎದುರಿಸಬೇಕಾದ ದಂಡ ಹಾಗೂ ಶಿಕ್ಷೆಯ ಬಗ್ಗೆ ಮಾಹಿತಿ ನೀಡುವುದರ ಮೂಲಕ ಮಕ್ಕಳ ಮೇಲಿನ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ, ಬಾಲಕಾರ್ಮಿಕ ಪದ್ಧತಿ, ಬಾಲ್ಯ ವಿವಾಹ, ಸರಗಳವು, ಸೈಬರ್ ಕ್ರೈಂ ಮತ್ತಿತರ ವಿಚಾರಗಳ ಬಗ್ಗೆ ಪೊಲೀಸರು ಶಾಲಾ ಮಕ್ಕಳಲ್ಲಿ ಮಕ್ಕಳಿಗೆ ಠಾಣೆ ಆವರಣದಲ್ಲಿ ಸಬ್ ಇನ್ಸ್ಪೆಕ್ಟರ್ ಅಭಿಷೇಕ್ ರವರ ಸಮ್ಮುಖದಲ್ಲಿ ಯಾವುದೇ ಅಪಾಯಕಾರಿ ಸಂದರ್ಭದಲ್ಲಿ ಪೊಲೀಸ್ ಸಹಾಯವಾಣಿಗೆ ಎಂಎಸ್ಐ ಯೋಗೇಶ್ ಹಾಗೂ MSI Kumar, SP constable Prakash, police constable Shashidhar, Nagaraj, Manjunath, Vijay Kumar, Ranjitha, Malashri, Kiran ರವರ ಸಹಭಾಗಿತ್ವದಲ್ಲಿ ಮಕ್ಕಳಿಗೆ ಪೊಲೀಸರ ಕರ್ತವ್ಯ, ಜವಾಬ್ದಾರಿ, ಕಾನೂನು ಮತ್ತಿತರ ವಿಷಯಗಳ ಬಗ್ಗೆ ನಮ್ಮ ಠಾಣೆಯಲ್ಲಿ ಸಿಗುವ ಸೌಲಭ್ಯಗಳ ಬಗ್ಗೆ ತಿಳಿಸಿದರು. ನಾವು ಸಮಾಜದಲ್ಲಿ ಕಾನೂನು ಪಾಲನೆ ಯಾವ ರೀತಿ ಮಾಡಬೇಕು, ತುರ್ತು ಪರಿಸ್ಥಿತಿಗಳಲ್ಲಿ ಸಹಾಯವಾಣಿಗಳ ಬಳಕೆ ಹೇಗೆ, ವಾಹನ ಚಾಲನೆ ಮಾಡುವ ಹೆಲ್ಮೆಟ್ ಧರಿಸುವುದು ಹಾಗೂ ಇನ್ಸೂರೆನ್ಸ್ ಏಕೆ ಬೇಕು, ಅದರ ಮಹತ್ವ ತಿಳಿಸಿದ್ದಾರೆ. ಠಾಣೆಯಲ್ಲಿ ಅಧಿಕಾರಿಗಳು ಯಾವ ಅಧಿಕಾರವನ್ನು ಹೊಂದಿರುತ್ತಾರೆ, ಬಂದೂಕುಗಳ ಬಳಕೆ, ಠಾಣೆಯಲ್ಲಿ ಕೊಠಡಿಗಳ ಮಾಹಿತಿಯನ್ನು ತಿಳಿದು ನಾವು ಮುಂದೆ ಜೀವನದಲ್ಲಿ ಉನ್ನತ ಅಧಿಕಾರಿ ಆಗಬೇಕಿದೆ. ಜಯಶ್ರೀ, 6ನೇ ತರಗತಿ, ಚೇತನ ಇಂಟರ್ನ್ಯಾಷನಲ್ ಸ್ಕೂಲ್, ಕೋಲಾಳ. ತೆರೆದ ಮನೆ ಕಾರ್ಯಕ್ರಮ ಪೊಲೀಸ್ ಇಲಾಖೆ ಮತ್ತು ಸಾರ್ವಜನಿಕರ ನಡುವೆ ಉತ್ತಮ ಬಾಂಧವ್ಯ ಬೆಳೆಸುವ ಒಂದು ಕಾರ್ಯಕ್ರಮವಾಗಿದ್ದು, ಇದು ಮುಖ್ಯವಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ಪೊಲೀಸ್ ಠಾಣೆ ಹಾಗೂ ಠಾಣಾ ಅಧಿಕಾರಿಗಳು ಕರ್ತವ್ಯ ಮಕ್ಕಳಲ್ಲಿ ಪೊಲೀಸರ ಬಗ್ಗೆ ಇರುವ ಭಯವನ್ನು ಹೋಗಲಾಡಿಸಿ ಅವರಿಂದ ಸಹಾಯ ಪಡೆಯಲಾಗುತ್ತದೆ. ಈ ಕಾರ್ಯಕ್ರಮದ ಉದ್ದೇಶವೇನೆಂದರೆ ಪೊಲೀಸ್ ವ್ಯವಸ್ಥೆಯ ಪರಿಚಯ ಮಕ್ಕಳಿಗೆ ಆಗಬೇಕು ಎಂಬುದು. ಕಾನೂನು.
ಅವ್ರ ಕಷ್ಟ ಸುಖಗಳನ್ನೆಲ್ಲ ಕೇಳಿ ಅವ್ರ ಹತ್ರ ಕಂಪ್ಲೇಂಟ್ ತಗೋತೀವಿ. ಅವ್ರಿಗೆ ಕೇಸ್ ಬೇಕು ಅಂದ್ರೆ ಕೇಸ್ ಮಾಡ್ಕೊಡ್ತೀವಿ. ಮತ್ತೆ ಇಲ್ಲೇ ಬಗೆಹರಿ ಅಂತವು ಕೂಡ ಕರೆದು ಇಬ್ಬರಿಗೂ ರಾಜಿ ಮಾಡೋದು, ಮತ್ತೆ ಅವ್ರಿಗೆ ಕಷ್ಟ ಸುಖಗಳಿಗೆ ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಒಂದು ಲಘು ನ್ಯಾಯಾಲಯದಲ್ಲಿ ಶಿಕ್ಷೆ ಕೊಡಿಸಿ ಅವ್ರಿಗೊಂದು ನ್ಯಾಯ ಒದಗಿಸ್ಕೊಡೋ ಕೆಲಸನ ನಾವು ಮಾಡ್ತೀವಿ. ಅರ್ಥ ಆಯ್ತಾ?
ಗೂಂಡಾಗಿರಿ ಮಾಡೋದು, ದೌರ್ಜನ್ಯ ಮಾಡೋದು, ಆ ಥರದ್ದೆಲ್ಲ ಮಾಡಿದ್ರೆ ಇಲ್ಲಿ ಯಾರು ಗೌರವಿಸಲ್ಲ. ಕಾನೂನು ತಿಳ್ಕೊಂಡು ಅದನ್ನ ಎಲ್ಲ ಗೌರವಯುತವಾಗಿ ತಗೋಬೇಕು.
ಇಸ್ಕೊಂಡ ರೌಂಡ್ಸ್ ಎಲ್ಲ.
ಆ ಥರ ವರ್ತಿಸ್ಬೇಕು ಅನ್ನೋದು ಅದ್ರ ಅರ್ಥ.
ರೌಂಡ್ಸ್ ನೋಡಿದ್ರೆ ಕೊಡಿ, ರೌಂಡ್ಸ್ ಕೊಡಿ.
ರೌಂಡ್ಸ್ ಕೊಡ್ರಿ.
ಏನೇನು ಡಿಫ್ರೆನ್ಸ್ ಇದೆ ಗೊತ್ತಾ? ಗೊತ್ತಾಗತ್ತಾ? ಈಗ ಅವರು ಕಾನ್ಸ್ಟೇಬಲ್ ಶಶಿಧರ್, ನೀವು ಈ ಕಡೆ ಬನ್ನಿ. ಇವರು ಹೆಡ್ ಕಾನ್ಸ್ಟೇಬಲ್, ಇವರು ASI, ನಾನು ಸಬ್ ಇನ್ಸ್ಪೆಕ್ಟರ್. ಏನೇನ್ ಡಿಫ್ರೆನ್ಸ್ ಇದೆ ಹೇಳ್ತೀರಾ? ನೋಡಿ ಹೇಳ್ಬೇಕು ಬೇಗ. ಹಾ, ಎಷ್ಟು ಸ್ಟಾರ್ ಇದೆ ಸಬ್ ಇನ್ಸ್ಪೆಕ್ಟರ್ಗೆ? ಹಾ, ಡಬಲ್ ಸ್ಟಾರ್ ಇದೆ. ASI ಅವ್ರಿಗೆ, ಹೆಡ್ ಕಾನ್ಸ್ಟೇಬಲ್ ಅವ್ರಿಗೆ ಮತ್ತೇನ್ ಡಿಫ್ರೆನ್ಸ್ ಇದೆ? ಹಾ, ಏನ್ ಯೂನಿಫಾರ್ಮ್ ಅಲ್ಲಿ ಏನ್ ಡಿಫ್ರೆನ್ಸ್ ಇದೆ?
ಇದನ್ನ ಲೋಡ್ ಮಾಡಿ ಮತ್ತೆ ಈ ಥರ ಹಾಕಿ ಇಲ್ಲಿ ಒಂದು ಇದು ಬರುತ್ತೆ. ಇಲ್ಲಿ ಈ ಥರ ಕಾಕ್ ಮಾಡಿದ್ರೆ ಫೈರ್ ಮಾಡ್ಬೋದು. ಅಟ್ ಎ ಟೈಮ್ 20 ಬುಲೆಟನ್ನು ಫೈರ್ ಮಾಡ್ಬೋದು. ಅಂದರೆ ಒಂದೊಂದು ಸಲ ಒಂದು.
ಇವೆಲ್ಲ ಒರಿಜಿನಲ್ ರೌಂಡ್ಸ್.
ಇದು ಒರಿಜಿನಲ್ ರೌಂಡ್ಸ್.
ಬುಲೆಟ್
ಇದನ್ನ ಹಾಕಿ ಇದನ್ನು ಶೂಟ್ ಮಾಡ್ಬೋದು ಈಗ.
ಬಿಟ್ರೆ
ಅಣ್ಣ, ಒಂದು ಎಲ್ಲರೂ ಸಾಯ್ತಾರೆ.
ಜನಕ್ಕೆ 200 ಜನಕ್ಕೆ ಒಂದು ಫೈರ್ ಮಾಡ್ಬೋದು, ಒಂದು ಬುಲೆಟ್ ಫೈರ್ ಇದರಿಂದ.
ಎತ್ ನೋಡ್ತಾರ,
ಹಿಡ್ಕೊಳ್ತದ ನೋಡ್ರಿ.
ಬಟ್ ವೆಯ್ಟ್ ಇರುತ್ತೆ ಸ್ವಲ್ಪ.
ಕೈಯಲ್ಲಿ ಇಟ್ಕೋಬೇಕು.
ಕಾನೂನು ಜಾಗೃತಿ, ಸುರಕ್ಷತೆ, ಪೊಲೀಸ್ ಇಲಾಖೆ ಹಾಗೂ ವಿದ್ಯಾರ್ಥಿಗಳ ನಡುವೆ ಒಂದು ಬಾಂಧವ್ಯವನ್ನು ಬೆಳೆಸುವ ಉದ್ದೇಶವಾಗಿದೆ. ಪೊಲೀಸ್ ಠಾಣೆಯಲ್ಲಿ ನಿಯಮಿತವಾಗಿ ತೆರೆದ ಮನೆ ಕಾರ್ಯಕ್ರಮವನ್ನು ಮಾಡಲಾಗುತ್ತಿದ್ದು, ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ನಿರ್ದೇಶನದಂತೆ ಎಲ್ಲ ಸರ್ಕಾರಿ, ಖಾಸಗಿ ಶಾಲಾ ಮಕ್ಕಳಿಗೆ ಆಯೋಜಿಸಲಾಗಿರುವ ಕಾರ್ಯಕ್ರಮ.